ಕನಕಗಿರಿಯ ತಾಲೂಕು ಹಿಂದೂ ಜಾಗರಣಾ ವೇದಿಕೆಯಿಂದ ಪ್ರತಿಭಟನೆಯು ಜರುಗಿತು. ಕನಕಗಿರಿ ಪಟ್ಟಣದ ತೇರು ಆಂಜನೇಯ ದೇವಸ್ಥಾನದಿಂದ ವಾಲ್ಮೀಕಿ ವೃತ್ತದವರೆಗೆ ಮೆರವಣಿಗೆ ಮಾಡುತ್ತಾ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ಮಾಡಿದರು. ನಂತರ ಮಾತನಾಡಿ ಕನಕಗಿರಿಯ ಹಿಂದೂ ಜಾಗರಣಾ ವೇದಿಕೆ ಸಂಚಾಲಕ ಅಯ್ಯನಗೌಡ ಅವರು ಕಳೆದ ವರ್ಷ ಹಾಗೂ ಈ ವರ್ಷ ಕೂಡ ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಡೆದ ಗಲಭೆಯನ್ನು ಖಂಡಿಸಿ ಆರೋಪಿಗಳ ಬಂಧನಕ್ಕೆ ಸಮಗ್ರ ತನಿಖೆಗೆ ಆಗ್ರಹಿಸಿ ಘಟನೆಯ ಕುರಿತು ಜರುಗುವ ಮತ್ತು ಈ ಸರ್ಕಾರ ಹಿಂದೂ ಧರ್ಮದ ಬಗ್ಗೆ ಕೆಳಗೆ ವರ್ತನೆ ಮಾಡುತ್ತಿದೆ ಎಂದು ಆರೋಪಿಸಿದರು. ಈ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ದುಷ್ಕರ್ಮಿಗಳ ಕಲ್ಲು ಹಾಗೂ ಚಪ್ಪಲಿ ತೂರಾಟ ನಡೆಸಿದ್ದಾರೆ. ಅನೇಕ ವಾಹನ ಅಂಗಡಿಗಳನ್ನು ಸುಟ್ಟು ಬೂದಿ ಮಾಡಿದ್ದಾರೆ ಎಂದು ಹನುಮಂತ ರೆಡ್ಡಿಯವರು ಮಾತನಾಡಿದರು. ಸಂದರ್ಭದಲ್ಲಿ ತಾಲೂಕು ಹಿಂದೂ ಜಾಗರಣಾ ವೇದಿಕೆಯ ಕಾರ್ಯಕರ್ತರಾದ ಅಯ್ಯನಗೌಡ, ಹನುಮಂತಾರೆಡ್ಡಿ, ಅನುಮೇಶ್ ಅಂಬಿಗ, ವೆಂಕಟೇಶ್ ಪೂಜಾರಿ, ವಿನಯ್ ಕುಮಾರ್, ವೆಂಕಟೇಶ್ ಉಪ್ಪಾರ್, ಜೀವಾ ಮರಾಠಿ, ಹಿಂದೂ ಧರ್ಮದ ಸರ್ವ ಜನರು ಮತ್ತು ಇನ್ನು ಉಳಿದ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿಗಾರ ಗೌತಮ್ ಯಾದವ್.
ಹಿಂದೂ ಜಾಗರಣ ವೇದಿಕೆ ಪ್ರಮುಖರು ಮೊನ್ನೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ ವಿಸರ್ಜನೆ ಮಾಡ್ತಕ್ಕಂಥ ಸಮಯದಲ್ಲಿ ಒಂದಿಷ್ಟು ದರ್ಗದ ಮುಂದೆ ಡಿ ಜೆ ಹಚ್ಬಾಡ್ರಿ, ಯಾವುದು ಸೌಂಡ್ ಬಿಡಬಾರ್ದು ಅಂತೇಳಿ ಒಂದು ಮುಸ್ಲಿಂ ದುಷ್ಟರು ಆ ಗಣೇಶನನ್ನು ಚಪ್ಪಲಿ ಒಗೆದು ಅನೇಕ ನಮ್ಮ ಹಿಂದೂ ಧರ್ಮದ ಅಂಗಡಿಗಳನ್ನು ಸುಟ್ಟು ಒಂದು ಪುಂಡಾಟಿಕೆಯನ್ನು ಮಾಡಿದ್ದಾರೆ. ಅವರಿಗೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕಿನಿಂದ ಅವ್ರೆಂತ ದುಷ್ಟರು ಇವಾಗ ಅವ್ರ ಬಾಲವನ್ನು ಬಿಚ್ಚುತ್ತಾರೆ. ಅವ್ರಿಗೇನೈತೆ ಒಂದು ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಅವರಿಗೆ ಆ ಕಲ್ಲು ಹೋಗದಂತ ಮತ್ತು ಚಪ್ಪಲಿ ಹೋಗದಂತ ದುಷ್ಟರಿಗೆ ಆ A one A two A three A twenty three ವರೆಗೆ ಕೇಸ್ ಹಾಕೋದು ಬಿಟ್ಟು ನಮ್ಮ ಹಿಂದೂಗಳು ಇರ್ತಕ್ಕಂಥ ಯುವಕರನ್ನ ಅಲ್ಲಿ ಗಣೇಶನ ಕುಂದಿರಿಸಿದಂಥ ಯುವಕರಿಗೆ ಕೇಸ್ ಹಾಕಿ A one A two A three ಮಾಡಿ ಇವತ್ತು ಒಂದು ದುಷ್ಟ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡ್ತಿದೆ ಹಿಂದೂಗಳ ಮೇಲೆ. ಅದಕ್ಕೆ ಈ ಸರ್ಕಾರವನ್ನು ನಾವು ಕೇಳೋದೇನೆಂದ್ರೆ ನಮ್ಮ ಹಿಂದೂಗಳಿಗೆ ಸರಿಯಾದ ಸುರಕ್ಷತೆ ಇಲ್ಲ. ನಾವೇನು ಪಾಕಿಸ್ತಾನದಾಗ ಅದೀವೋ ಅಥವಾ ಏನು ಬಾಂಗ್ಲಾದೇಶದಾಗ ಅದೀವೋ, ನಮ್ಮ ದೇಶದಲ್ಲಿದ್ದು ನಾವು ನಮ್ಮ ಗಣಪನ ಒಂದು ಮಸೀದಿ ಮುಂದೆ ತಗಬಾರ್ದು ಅಂತ ಹೇಳ್ತಾರಂದ್ರೆ ಇದು ಎಂಥ ಪರಿಸ್ಥಿತಿಗೆ ನಮ್ಮ ದೇಶ ಬಂದಿದೆ. ಅದಕ್ಕೆ ನಾವು ಮುಂದಿನ ದಿನದಲ್ಲಿ ನಾವು ಇದೇ ತರ ಅವ್ರ ದುಷ್ಟರು ಪುಂಡಾಟಿಕೆಯನ್ನು ಚಲೋ ಮಾಡಿದ್ರೆ ನಾವು ಹಿಂದೂಗಳು ಎಲ್ಲ ಖಡ್ಗ ಮಚ್ಚು ಎಲ್ಲ ಹಿಡ್ಕೊಂಡು ನಾವು ಅದೇ ತರ ಮಾಡ್ಬೇಕಾಗತ್ತಂತೇಳಿ ನಾನು ಆಗ್ರಹ ಮಾಡ್ತೀನಿ. ಜೈ ಶ್ರೀ.
ಹಿಂದೂ ಜಾಗರಣ ವೇದಿಕೆ ಪ್ರಾಂತ್ಯ ಭೂ ಅಕ್ರಮ ಒತ್ತುವರಿ ತೆರವುಗೊಳಿಸುವ ಆಯೋಗ ನಮ್ಮ ಗಣೇಶನ ಹಬ್ಬ ಇವತ್ತು ನಿನ್ನಿದಲ್ಲ, ಮೂಲ ಪರಂಪರೆದು. ಮಣ್ಣಿಂದ ಹುಟ್ಟಿದ ಗಣಪ ಮಣ್ಣಿಗೆ ಸೇರುತ್ತಾನೆ, ಯಾರಿಗೂ ಕೆಡಕನ್ನು ಬಯಸುವುದಿಲ್ಲ. ಅಂತ ಗಣೇಶನ ಮೇಲೆ ಚಪ್ಪಲಿ, ಕಲ್ಲು ಮತ್ತು ಬಾಟಲಿಗಳಲ್ಲಿ ಪೆಟ್ರೋಲ್ ತುಂಬಿ ಎಸ್ತಿದ್ದಾರೆ ಅಂದರೆ ಅವರ ಮನಸ್ಸು ವಿಕೃತಿ ಹೇಗಿರ್ಬೋದು ಜನರು ಇದು ಯೋಚನೆ ಮಾಡಬೇಕು. ಹಾಗೂ ಸರ್ಕಾರ ಕೂಡ ಸ್ವಲ್ಪ ಚಿಂತನೆ ಮಾಡಬೇಕು. ಅಂಥ ದುಷ್ಟರನ್ನು ಹೋದರ್ಷ ಕೂಡ ಅದೇ ಜಾಗದಲ್ಲಿ ಎಸ್ತಿದ್ದಾರೆ. ಆದರೂ ಮತ್ತೆ ಅದೇ ಜಾಗದಲ್ಲಿ ಈ ರೀತಿ ಆಗಿದೆ ಅಂದರೆ ಅಲ್ಲಿ ಕೂಡ ಪೊಲೀಸ್ ಇದ್ದಾರೆ, ಅಲ್ಲಿ ಕೂಡ ಕಾನೂನು ಇದೆ. ಅವರು ಕಾನೂನು ಪದೇ ಪದೇ ಎರಡು ವರ್ಷ ಆಯಿತು, ಪದೇ ಪದೇ ಕಾನೂನು ಕೈ ತಗೊಂಡ್ರೆ ಇಲ್ಲಿ ಸಮಸ್ಯೆ ಉಲ್ಬಣಿಸ್ತಾ ಇದೆ. ನಮಗೂ ಬಾಟಿಲಿ ತಗೊಳ್ಳೋದು ಗೊತ್ತು, ಕಲ್ಲು ತೂರೋದು ಗೊತ್ತು, ಮತ್ತು ಖಡ್ಗವನ್ನು ಹಿಡಿಯೋದು ಗೊತ್ತು, ಪೆಟ್ರೋಲ್ ಬಾಂಬು ನಮಗೂ ಗೊತ್ತು, ಬಾಟ್ಲಿಗಳು ನಮಗೂ ಸಿಗ್ತಾವ. ಆದರೆ ಇದು ಹಬ್ಬಕ್ಕೆ ಶೋಭೆ ಅಲ್ಲ. ಯಾವುದೇ ರೀತಿಯ ಹಬ್ಬದಲ್ಲಿ ಗಲಾಟೆ ಮಾಡೋದು ಶೋಭೆ ಅಲ್ಲ. ತಿಂಡಿ ಇದ್ರೆ ಅಖಾಡಕ್ಕೆ ಕರೀಲಿ, ಬರ್ತೀವಿ. ಈ ರೀತಿ ಬಾಟ್ಲಿ ಹೋಗಿ ಗಣಪ ಮೇಲೆ ಹೋಗಿ ಚಪ್ಪಲಿ ಹೋಗೋದು ಬೇಡ. ನಾವು ಕರೆದ್ರ ನಾಗಮಂಗಲಕ್ಕೆ ಯಾಕ ಇನ್ನು ಕೃತ್ಯವನ್ನು ಎಸಗಿದ್ರ ನಾವು ಸಹಿಸುವುದಿಲ್ಲ. ಯಾವ ಜಾಗದಲ್ಲಿ ದುಷ್ಕೃತ್ಯ ಆಗುತ್ತಾ ಅಲ್ಲಿಗೆ ಹಿಂದೂ ಜಾಗರಣ ವೇದಿಕೆ ಹಾಗೂ ಸಕಲ ಸನಾತನ ಪುತ್ರರು ಲಗ್ಗೆ ಇಡಲಿದ್ದಾರೆ. ಈ ಒಂದು ಗಣೇಶನ ವಿರೋಧಿಗಳೇನಿದ್ದಾರೆ ಅವರು ಜೀವನದಾಗ ಉದ್ಧಾರ ಅಂತೂ ಆಗಲ್ಲ. ನಾವು ವಿರೋಧ ಮಾಡ್ಬೇಕಂದ್ರೆ ಸಾಕಷ್ಟಿದೆ. ಆದರೂ ಎಲ್ಲ ಸ್ಟೇಷನ್ಗಳಲ್ಲಿ ಶಾಂತಿ ಸಭೆ ಕರೆದು ಶಾಂತಿಯಿಂದ ಹಬ್ಬ ಮಾಡಿ ಅಂತ ಎಲ್ಲರಿಗೂ ಹೇಳ್ತಾರ. ಆದರೂ ಅಲ್ಲಿ ಎರಡು ವರ್ಷ ಆಯಿತು ಶಾಂತಿ ಕದರ್ತಾನೆ ಇದ್ದಾರೆ. ಪೊಲೀಸ್ ಇಲಾಖೆಯನ್ನ ತಲೆದಂಡ ಮಾಡಿದ್ದಾರೆ ಅವರು ಸರ್ಕಾರದವರು. ಆದರೆ ಯಾರು ಆ ಕೃತ್ಯವನ್ನು ಎಸಗಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಪೊಲೀಸನ್ನ ತಲೆದಂಡ ಮಾಡೋದಲ್ಲ. ಪೊಲೀಸರಿಗೆ ಫುಲ್ ಪವರ್ ಕೊಟ್ಟು ಅಲ್ಲಿ ಆ ದುಷ್ಕೃ ದುಷ್ಕೃತ್ಯ ಎಸಗುವಂತ ಒಂದು ದುಷ್ಟರನ್ನ ಮಟ್ಟ ಹಾಕಬೇಕು. ಇಲ್ಲ ಅಂದ್ರೆ ಆ ಕುನ್ನಿಗಳು ಬಾಲ ನಿಗಸ್ತಾ ನಿಗಸ್ತಾ ಜಾಸ್ತಿ ಮಾಡ್ತಾವ. ಈಗಲೇ ಅದನ್ನ ಬಾಲ ಕಟ್ ಮಾಡೋ ಒಂದು ವ್ಯವಸ್ಥೆ ಆಗ್ಬೇಕಂತ ನಾನು ಇಲ್ಲಿಂದನೇ ಒಂದು ಆಗ್ರಹ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಜೈ ಶ್ರೀ ಮಹಾರಾಜ್ ಕಿ, ಸನಾತನ ಹಿಂದೂ ಧರ್ಮ ಕಿ ಜೈ. ಶ್ರೀರಾಮ್. ಬಜರಂಗಿ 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 ಬಜರಂಗಿ, ಕನಕಾಚಲ ಮಹಾರಾಜ್ ಕಿ.